ಇಲ್ಲಿ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತಹ ಔಷಧಿ ಸಿಗ್ತಾ ಅಂತ ಕೇಳಿದೆ.
ಕುಂದಾಪುರದ ಗೋಪಾಡಿಯ ಒಬ್ರು ಅಜ್ಜಿ ಇದ್ರು. ಯಾವ್ದೋ ಒಂದು ಆಸ್ಪತ್ರೆಯಲ್ಲಿ ಹದಿನೈದು ದಿವಸ ಅಂತ ಇನ್ನು ಆಗೋದಿಲ್ಲ ಅಂತ ಹೇಳಿ ವಾಪಸ್ ಕಳಿಸಿದ ಒಂದು ಇದುಂಟು. ಆ ಕ್ಯಾಂಪಿಗೆ ಅವರನ್ನು ಕರ್ಕೊಂಡು ಬಂದಿದ್ರು. ಅಲ್ಲಿಂದ ಮೆಡಿಸಿನ್ ಮಾಡಿ ಇವತ್ತು ಒಂದು ವರ್ಷ ನಮ್ಮ ಮೆಡಿಸಿನ್ಗೆ ಬರುವಾಗ ಅಜ್ಜಿಯನ್ನು ಎತ್ಕೊಂಡು ಬಂದಿದ್ರು ಅವರು. ಈಗ ಅಜ್ಜಿ ಆರಾಮಾಗಿ ತಿರ್ಗ್ತಾ ಇದ್ದಾರೆ. ಮೆಡಿಸಿನ್ ಒಂದು ಕ್ಯಾನ್ಸರ್ಗೆ ಒಂದು ಕನಿಷ್ಠ ಒಂದು ತಿಂಗಳಿಗೆ ಒಂದು ಎಂಟರಿಂದ ಹತ್ತು ಸಾವಿರ ಖರ್ಚಾಗ್ತದೆ ಕ್ಯಾನ್ಸರ್ಗೆ. ಗೋಶಾಲೆ ಅಂದ್ರೆ ಪೂರ್ಣ ಪ್ರಮಾಣದ ಗೋಶಾಲೆ ಅಲ್ಲ, ಇನ್ನು ಅಷ್ಟಪಟ್ಟಿಯ ಒಂದು ಗೋಶಾಲೆ ಹೊರಗಡೆ ಆಗ್ಲಿಕ್ಕೆ ಉಂಟು. ಈಗ ತಾತ್ಕಾಲಿಕ ಒಂದು ಗೋಶಾಲೆ ಮಾಡಿ ಈಗ ಒಂದು ಎಪ್ಪತ್ತು ದನವನ್ನು ಸಾಕ್ತಾ ಇದ್ದೇವೆ. ಗೋದತ್ತು ಸ್ವೀಕಾರ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ನಮ್ಮವರೊಂದು ತಪ್ಪು ಕಲ್ಪನೆ ಏನಂತ ಹೇಳಿದ್ರೆ, ದನ ಕೇವಲ ಹಾಲಿಗಂತ. ವಿನಾಶಾಂಚ ಹೋಗ್ಲಿಕ್ಕೆ ಕಾರಣವೂ ಅಷ್ಟೇ. ಒಮ್ಮೆ ಕ್ಷೀರಕ್ರಾಂತಿ ಆಯ್ತು, ಹಾಲಿನಿಂದ ಎಲ್ಲರೂ ಹೋದ್ರು. ಎಚ್ ಎಫ್ ಜೆರ್ಸಿ ಅಂತ ದೊಡ್ಡ ದೊಡ್ಡ ದನ ಬಂತು. ದಿನಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಲೀಟರ್ ಹಾಲು ಕೊಡುವ ದನ ಬಂದಾಗ ತನ್ನಷ್ಟಕ್ಕೆ ನಾವು ಇದನ್ನು ಮರೆತ್ರಿ. ನೀವಲ್ಲಿ ಹೊರಗಡೆ ನೋಡ್ಬೋದು, ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನೆ ಅಂತ ನಾವೊಂದು ಬೋರ್ಡ್ ಹಾಕಿದ್ದೇವೆ. ಏನು ಈ ಭಾಗದ ತಳಿ ಉಂಟು, ಈ ಮಲೆನಾಡು ಗಿಡ್ಡ ಅಂತ ಹೇಳಿದ್ರೆ ಈ ಭಾಗದ ಒಂದು ತಳಿ. ಈಗ ನೀವೇನು ಗುಜರಾತ್ ಅಲ್ಲಿ ಒಂದು ಗಿರಿ ಇರ್ತದೆ, ಈ ರೀತಿ ಎಲ್ಲ ಆಯಾಯ ಭಾಗದಲ್ಲಿ ಆಯಾಯ ದೇಶಿ ತಳಿಗಳು ತುಂಬಾ ಉಂಟು. ನಾವು ಒಂದು ಕನಿಷ್ಠ ಒಂದು ನೂರ ಇಪ್ಪತ್ತು ಕುಟುಂಬಗಳಿಗೆ ಒಂದು ಗಂಡು ಒಂದು ಹೆಣ್ಣನ್ನು ಕಳೆದ ಎಂಟು ವರ್ಷದಿಂದ ಉಚಿತವಾಗಿ ಕೊಟ್ಟಿದ್ದೇವೆ. ಈ ದನದಲ್ಲಿ ಇರುವಂತದ್ದು A two milk, H F Jersey A one milk. ಮನುಷ್ಯನ ಜೀವಕ್ಕೆ ಬೇಕಾಗುವಂತ ಅಂಶ ಇರುವಂತದ್ದು ಎ ಟು ಮಿಲ್ಕ್ ಅಲ್ಲಿ. ಈ ತುಪ್ಪ ಲೀಟರ್ಗೆ ಮೂರು ಸಾವಿರದಲ್ಲಿ ಸೇಲ್ ಆಗ್ತದೆ. ಅದು ಯಾವುದೇ ಈ ಮೆಡಿಸಿನ್ ಉಂಟು, ಯಾವುದು ಸೈಡ್ ಎಫೆಕ್ಟ್ ಇಲ್ಲ ಇದರಲ್ಲಿ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ Manu. ಇವತ್ತು ನಾನು ಆರೂರು ಗ್ರಾಮದಲ್ಲಿರುವಂತಹ Punyakoti ಗೋಶಾಲೆಗೆ ಬಂದಿದ್ದೇನೆ. ಈ ಗೋಶಾಲೆಯಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ದನಗಳನ್ನು ಸಾಕಿದ್ದಾರೆ ಮತ್ತು ಅದರಿಂದ ಬರುವಂತಹ ತ್ಯಾಜ್ಯದಿಂದ ದಿನನಿತ್ಯಕ್ಕೆ ಯೂಸ್ ಆಗುವಂತಹ ಡೈಲಿ ಪ್ರಾಡಕ್ಟ್ ಗಳನ್ನು ತಯಾರಿಸಿದ್ದಾರೆ. ಬನ್ನಿ ಹೋಗುವ, ಅವರ ಹತ್ರ ಮಾತಾಡುವ ಮತ್ತು ಇದರ ಬಗ್ಗೆ ಡೀಟೇಲ್ಸ್ ಅನ್ನು ತಗೊಳ್ಳುವ. ಬನ್ನಿ ಹೋಗುವ. ಇವತ್ತು ಈ ಗೋಶಾಲೆಯ ಬಗ್ಗೆ ತಿಳ್ಕೊಳ್ಳುವ. ಇದು ಅಷ್ಟು ಯಾರಿಗೂ ಸಹ ಗೊತ್ತಿಲ್ಲ, ಸೊ ಹಾಗಾಗಿ ನಾವು ಇದರ ಬಗ್ಗೆ ಸ್ವಲ್ಪ ಜನರಿಗೆ ತಿಳಿಸುವ ಅಂತ ಹೇಳಿ ನಾವು ಒಂದು ವಿಡಿಯೋ ಮಾಡೋಕ್ಕೋಸ್ಕರ ಬಂದಿದ್ದೇವೆ. ಈಗ ಅವರ ಈ ಗೋಶಾಲೆಯನ್ನು ನೋಡಿಕೊಳ್ಳುವಂತಹ ಒಬ್ರು ಪ್ರಸಾದ್ ಸರ್ ಇದ್ದಾರೆ, ಅವರೊಟ್ಟಿಗೆ ಮಾತಾಡುವ, ಅವರ ಈ ಗೋಶಾಲೆಯ ಬಗ್ಗೆ ತಿಳ್ಕೊಳ್ಳುವ. ಬನ್ನಿ ಸರ್. ಸರ್ ನಮಸ್ತೆ, ನೀವು ಈ ಶಾ ಈ ಗೋಶಾಲೆಯಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಮತ್ತೆ ಈ ಗೋಶಾಲೆ ಹೇಗೆ ಪ್ರಾರಂಭ ಆಯಿತು, ಇದರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ನಮಸ್ತೆ. ಆ ನಾನು ಈ ಗೋಶಾಲೆಯಲ್ಲಿ ಕಳೆದ ಎರಡು ವರ್ಷದಿಂದ ಟ್ರಸ್ಟಿ ಆಗಿದ್ದೇನೆ. ಒಂದು Punyakoti ಗೋಸೇವಾ ಕೇಂದ್ರ ಅಂತ. ಇದು Punyakoti ಗೋಸೇವಾ ಕೇಂದ್ರ Punyakoti ಗೋಸೇವಾ ಟ್ರಸ್ಟ್ ಮುಖಾಂತರ ನಡೆಸ್ತಾ ಉಂಟು. ಅಂದ್ರೆ ಇದೊಂದು ಕಳೆದ ಒಂದು ಎಂಟು ವರ್ಷದಿಂದ ಇಲ್ಲಿ ಕಾರ್ಯ ಮಾಡ್ತಾ ಉಂಟು ಈ ಭಾಗದಲ್ಲಿ. ಕಳೆದ ಒಂದು ಆರು ವರ್ಷದ ಹಿಂದೆ ನೆರೆಯ ಇದೇ ಗ್ರಾಮದ ಆರೂರು ದಾಸ್ಪೇಟೆ ಅಂತ ಉಂಟು, ಅಲ್ಲಿ ಒಂದು ಒಬ್ಬ ದಿನೇಶ್ ಭಟ್ರ ಒಂದು ಪ್ರೈವೇಟ್ ಲ್ಯಾಂಡ್ ಅಲ್ಲಿ ಒಂದು ಆರು ವರ್ಷ ಅಲ್ಲಿ ನಾವು ಇದು ಮಾಡ್ತಾ ಇತ್ತು ತಾತ್ಕಾಲಿಕ ಒಂದು ಜಾಗದಲ್ಲಿ. ಅದರ ನಂತರ ನಮ್ದು ಈ ಸೇವಾ ಚಟುವಟಿಕೆ ನೋಡಿ ಆ, ಆರೂರು ಮನೋಹರ್ ರಾವ್ ಅವರು, ಅಂದ್ರೆ ಲಕ್ಷ್ಮಿ ಇಲ್ಲಿ ಮೇಲ್ಗಡೆ ಭಾವಚಿತ್ರ ಉಂಟು, ಲಕ್ಷ್ಮಣ ರಾವ್ ಅಂತ, ಅವರ ಮಗ ಆರೂರು ಮನೋಹರ್ ರಾವ್, ಆರೂರು ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ. ಅವರು ನಮ್ಮ ಸೇವಾ ಚಟುವಟಿಕೆ ನೋಡಿ ಅವರ ಹೆಂಡತಿ ವಾಸಂತಿ ಮನೋಹರ್ ರಾವ್ ಅವರು ನಾಲ್ಕು ಎಕರೆ ಜಾಗವನ್ನು ದಾನವಾಗಿ ಕೊಟ್ಟರು. ಅದರಲ್ಲಿ ಒಂದು ತಾತ್ಕಾಲಿಕ ಒಂದು ಹಟ್ಟಿಯನ್ನು ಮಾಡಿ, ಅದು Goshale ಅಂದ್ರೆ ಪೂರ್ಣ ಪ್ರಮಾಣ Goshale ಅಲ್ಲ, ಇನ್ನು ಅಷ್ಟಪಟ್ಟಿಯ ಒಂದು Goshale ಹೊರಗಡೆ ಆಗ್ಲಿಕ್ಕೆ ಉಂಟು. ಈಗ ಒಂದು ತಾತ್ಕಾಲಿಕ ಒಂದು Goshale ಮಾಡಿ ಈಗ ಒಂದು ಎಪ್ಪತ್ತು ದನವನ್ನು ಸಾಕ್ತಾ ಇದ್ದೇವೆ.
ಈಗ ಇಲ್ಲಿ ಟೋಟಲ್ ಎಪ್ಪತ್ತು ದನ ಉಂಟು.
ಹಾ, ಎಪ್ಪತ್ತು ದನ ಉಂಟು.
ಮತ್ತೆ ಇದರ ಮೇಂಟೆನೆನ್ಸ್ ಎಲ್ಲ ಹೇಗೆ? ಅಂದ್ರೆ ಈಗ ಕೆಲವರು ದಾನಿಗಳಿಂದ ಮೇಂಟೆನೆನ್ಸ್ ಮಾಡ್ತಾರೆ, ಇದರ ಬಗ್ಗೆ ಹೇಗೆ ಸರ್?
ಹಾ, ಈ Goshale ನಡೆಯುವುದು ದಾನಿಗಳಿಂದಲೇ. ಆದ್ರೆ ಈ Goshale ಒಂದು ವಿಶಿಷ್ಟತೆ ಏನಂತ ಹೇಳಿದ್ರೆ, ಇದೊಂದು ಅನಾಥ Goshale ಅಂತೂ ಖಂಡಿತ ಅಲ್ಲ. ಅಂದ್ರೆ ಈಗ ಬೀಡಾಡಿ ದನಗಳು ರಸ್ತೆಯಲ್ಲಿ ತಿರುಗ್ತಾ ಇದ್ದಾವೆ, ಅದನ್ನು ತಂದು ಇಲ್ಲಿ ಬಿಡ್ಬೋದು, ಇದನ್ನು ಸಾಕ್ತಾರೆ, ಇಲ್ಲ, ಆ ಕಲ್ಪನೆ ಈ Goshale ಮಾಡಿದಲ್ಲ. ನೀವಲ್ಲಿ ಹೊರಗಡೆ ನೋಡ್ಬೋದು, Punyakoti ಗೋಸೇವಾ ಕೇಂದ್ರ, ಕೆಳಕಡೆ ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನೆ ಅಂತ ನಾವೊಂದು ಬೋರ್ಡ್ ಹಾಕಿದ್ದೇವೆ. ಅಂದ್ರೆ ಏನು ಈ ಭಾಗದ ತಳಿ ಉಂಟು, ಈ ಮಲೆನಾಡು ಗಿಡ್ಡ ಅಂತ ಹೇಳಿದ್ರೆ ಈ ಪ್ರಾದೇಶಿಕ ತಳಿ, ಈ ಭಾಗದ ಒಂದು ತಳಿ. ಈಗ ನೀವೇನು ಗುಜರಾತ್ ಅಲ್ಲಿ ಹೋಗಿದ್ರೆ ಗಿರಿ ಇರ್ತದೆ, ಈ ರೀತಿ ಎಲ್ಲ ಆಯಾಯ ಭಾಗದಲ್ಲಿ ಆಯಾಯ ದೇಶಿ ತಳಿಗಳು ತುಂಬಾ ಉಂಟು. ಈಗ ಎಲ್ಲ ವಿನಾಶದ ಅಂಚಿಗೆ ಹೋಗ್ತಾ ಉಂಟು. ಈ ಮಲೆನಾಡು ಗಿಡ್ಡ ಕೂಡ ಹಾಗೆ ವಿನಾಶದ ಅಂಚಿಗೆ ಹೋಗ್ತಾ ಇರುವಂತ ತಳಿಗಳನ್ನು ನೆಕ್ಸ್ಟ್ ಜನಾಂಗಕ್ಕೆ ಬೇಕಲ್ಲ, ಯಾರಾದ್ರೂ ಒಂದು ಉಳಿಸ್ಬೇಕೀಗ.
ಹೌದು
ಉಳಿಸೋರು ಯಾರು? ಉಳಿಸೋರು ನಾವು ನೀವೆಲ್ಲ ಸೇರಿದ್ರೆ ಮಾತ್ರ ಇದು ಉಳಿತದೆ, ಬಿಟ್ರೆ ಇಲ್ಲದೆ ಖಂಡಿತ ಇದು ಉಳಿಯುವುದಿಲ್ಲ. ಹಾಗಾಗಿ ಈಗ ಆ ಉಡುಪಿ, ಮಂಗಳೂರು, ಉತ್ತರ Kannada, ಶಿವಮೊಗ್ಗ ಈ ಭಾಗದಲ್ಲಿ ಈ ಒಂದು ಅಂದ್ರೆ ಗಿಡ್ಡ ತಳಿ, ಇದರ ಆಕಾರವೂ ಅಷ್ಟೇ, ಅಂದ್ರೆ ತುಂಬಾ ಎತ್ತರ ತಳಿ ಅಲ್ಲ, ಗಿಡ್ಡ ತಳಿ.
ಹೌದು
ಇದು ಜಾಸ್ತಿ ಹಾಲು ಕೊಡುವಂತ ದನ ಅಲ್ಲ, ಒಂದು ಕೊಟ್ರೆ ಒಂದು ದಿನಕ್ಕೆ ಮೂರರಿಂದ ನಾಲ್ಕು ಲೀಟರ್ ಹಾಲು ಕೊಡುವಂತ ದನ. ಅದು ಆ ಹಾಲಿನಲ್ಲಿ ಔಷಧೀಯ ಗುಣಗಳು ತುಂಬಾ ಉಂಟು. ಆಗ ಈ ತಳಿಯನ್ನು ಉಳಿಸ್ಬೇಕು, ಮುಂದಿನ ಜನಾಂಗಕ್ಕೆ ಈ ತಳಿಯ ಅವಶ್ಯಕತೆ ಉಂಟು. ನಾಳೆ ಈ ಮಕ್ಕಳು ಮಲೆನಾಡು ಗಿಡ್ಡವನ್ನು ಖಾಲಿ ಪೇಪರಲ್ಲಿ ನೋಡಬಾರ್ದು, ಅದು ಆ ತಳಿಯನ್ನು ಅವರಿಗೆ ನಾವು ಕೊಡಬೇಕು. ಅದಕ್ಕೋಸ್ಕರನೇ ನಾವು ಈ ಒಂದು ಗೋಶಾಲೆಯನ್ನು ಮಾಡಿದ್ದು. ಹಾಗಾಗಿ ಇಲ್ಲಿ ಇಲ್ಲಿ ಏನಂತ ಹೇಳಿದ್ರೆ, ನಾವು ಒಂದು ಕನಿಷ್ಠ ಒಂದು ನೂರ ಇಪ್ಪತ್ತು ಕುಟುಂಬಗಳಿಗೆ ನೂರ ಇಪ್ಪತ್ತು ಕುಟುಂಬಗಳಿಗೆ ಒಂದು ಗಂಡು ಒಂದು ಹೆಣ್ಣನ್ನು ಕಳೆದ ಎಂಟು ವರ್ಷದಿಂದ ಉಚಿತವಾಗಿ ಕೊಟ್ಟಿದ್ದೇವೆ. ಸಾಕುವವರಿಗೆ ನಮ್ಮ ಕಡೆ ನಾವು ಕೊಡ್ತೇವೆ. ಅದಂತೇಳಿ ಬೇರೆಯವರೀಗ ದನ ಉಂಟು ತಕೊಳ್ತೀರಾ, ಅಲ್ಲ ಒಂದು ರಸ್ತೆಯಲ್ಲಿ ಬಿದ್ದಿದೆ ತಕೊಳ್ತೀರಾ, ಇಲ್ಲ ಖಂಡಿತ ತಗೊಳ್ಳೋದಿಲ್ಲ. ಅಂದ್ರೆ ಇದು ಆಂಧ್ರ Goshale ಒಂದು ಖಂಡಿತ ಅಲ್ಲ, ನಾನು ಹಾಗೆ ಹೇಳಿದೆಲ್ಲ, ಮುಂದಿನ ಜನಾಂಗಕ್ಕೆ ಒಂದು ಮಲೆನಾಡು ತಳಿ ಬೇಕು, ಆ ತಳಿಯನ್ನು ಉಳಿಸುವ ಜವಾಬ್ದಾರಿ ನಮ್ದಂತ ತಿಳ್ಕೊಂಡು ನಾವೊಂದು ಹತ್ತು ಜನ ಟ್ರಸ್ಟ್ಗಳಿದ್ದೇವೆ.
ಹಾ ಹಾ
ಊರವರ ದಾನಿಗಳ ಸಹಕಾರ, ನೀವು ಆಗ ಹೇಳಿದ್ರಿ ಆ ನಿರ್ವಹಣೆ ಹೇಗೆ ಅಂತೇಳಿ. ನಿಜವಾಗಿ ಇದು ಗೋಶಾಲೆಗೆ ಮಾಸಿಕವಾಗಿ ಎರಡು ಲಕ್ಷ ರೂಪಾಯಿ ಖರ್ಚು ಉಂಟು, ಮಾಸಿಕ. ವಾರ್ಷಿಕವಾಗಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಖರ್ಚು ಬೇಕೇ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಈಗ ಒಂದು ಮೂರು ಪಿಂಡೆ ಒಣ ಹುಲ್ಲು ಹಾಕ್ತೇವೆ, ಮಧ್ಯಾಹ್ನ ಒಂದು ಐದು ಬಗೆಯ ಬೂಸ ಹಿಂಡಿ. ಅದೊಂದು ಎಲ್ಲ ದನಗಳಿಗೆ, ಯಾವ್ದು ಹಾಲು ಕೊಡೋ ದನಗಳಿಗೆ ಒಂಥರ, ಹಾಲು ಕೊಡೋ ದನಗಳಿಗೆ ಆಗಲ್ಲ, ಎಲ್ಲ ಸಮ ಪ್ರಮಾಣದಲ್ಲಿ ಇರುವಂತ ಎಪ್ಪತ್ತು ದನಗಳಿಗೂ ಕೂಡ ಒಂದೇ ರೀತಿಯ ಆಹಾರ. ಸಂಜೆ ಪುನಃ ಹಾಗೆ, ಸಂಜೆ ಹಸಿ ಹುಲ್ಲು ಇಲ್ಲದಿದ್ರೆ ಒಣ ಹುಲ್ಲನ್ನು ಪುನಃ ಮೂರು ಪಿಂಡೆ ಒಣ ಹುಲ್ಲು ಬರ್ತದೆ. ಮತ್ತೆ ಗೋಪಾಲಕರ ಸಂಬಳ ಅದೆಲ್ಲ ಸೇರಿ ಎರಡು ಲಕ್ಷ ರೂಪಾಯಿ ಖರ್ಚಾಗ್ತದೆ. ಆ ಎರಡು ಲಕ್ಷ ರೂಪಾಯಿ ನಾವು ಹೇಗೆ ಜೋಡಿಸ್ತೇವೆ ಅಂತ ಹೇಳಿದ್ರೆ, ತುಂಬಾ ದಾನಿಗಳು ಸಹಕಾರ ಮಾಡ್ತಾರೆ, ತುಂಬಾ ದಾನಿಗಳು. ಈಗ ಪ್ರತಿ ತಿಂಗಳು ಕೆಲವರೀಗ ಒಂದ್ ಸಾವಿರ ಒಂದೂವರೆ ಸಾವಿರ ಹಾಕುವವರಿದ್ದಾರೆ, ತುಂಬಾ ಜನ ಇದ್ದಾರೆ. ಅವರು ನಾವು ನೆನಪು ಮಾಡ್ಬೇಕಂತಿಲ್ಲ, ಅವರ ತಿಂಗಳ ದಿನ ಬರುವಾಗ ಅವರ ಕಡೆಯಿಂದ ನಮ್ಮ ಅಕೌಂಟಿಗೆ ಹಣ ಬಂದು ಬೀಳ್ತದೆ, ಆ ರೀತಿ ಹಾಕುವವರಿದ್ದಾರೆ. ಅದಲ್ಲದೆ ನಾವು ಇನ್ನೊಂದು ಏನ್ ಮಾಡಿದೇವೆ ಅಂತ ಹೇಳಿದ್ರೆ, ಯಾವುದು ಗೋದತ್ತು ಸ್ವೀಕಾರ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಪ್ರತಿ ವರ್ಷ ಮಾಡ್ತೇವೆ. ಅಂದ್ರೆ ಈಗ ಒಂದು ಮೂರು ಮೂರು ವರ್ಷದಿಂದ ಮಾಡ್ತಾ ಇದ್ದೇವೆ. ಅಂದ್ರೆ ಒಂದು ನಾವು ಸಾಕ್ಬೇಕಾದ್ರೆ ವಾರ್ಷಿಕವಾಗಿ ಒಂದು ನಲ್ವತ್ತು ಸಾವಿರ ರೂಪಾಯಿ ಖರ್ಚುಂಟು. ಒಂದು ದಿನಕ್ಕೆ ವಾರ್ಷಿಕ ನಲ್ವತ್ತು ನಲವತ್ತೈದು ಸಾವಿರ ಖರ್ಚು ಉಂಟೆ. ಆ ನಲವತ್ತೈದು ಸಾವಿರ ಅಂತ ನಲವತ್ತು ನಲವತ್ತೈದು ಸಾವಿರ ಕೇಳುವಾಗ ದೊಡ್ಡ ಮೊತ್ತ ಆಗ್ತದೆ, ಕೇಳೋದು ತುಂಬಾ ಕಷ್ಟ. ಹಾಗಂತೇಳಿ ನಾವೊಂದು ಏನಂತ ಹೇಳಿದ್ರೆ, ಒಂದು ಕಲ್ಪನೆ ಅಂತ ಹೇಳಿದ್ರೆ, ನಿಮ್ಮ ದನ ನಮ್ಮ ಕಡೆಯಲ್ಲಿ ನಾವು ಆರೈಕೆ ಮಾಡ್ತೇವೆ, ನಿಮ್ದು ಹಣ, ವಿಷಯ ಅಷ್ಟೇ. ಈಗ ಒಂದು ನೀವು ಒಂದು ಹನ್ನೆರಡು ಸಾವಿರ ರೂಪಾಯಿ ಕೊಟ್ರೆ, ನಿಮ್ದು ಸಂಕಲ್ಪ ಮಾಡಿ ಒಂದು ಗೋಪೂಜೆ ಮಾಡಿ ಆ ನಿಮ್ಮ ದನವನ್ನು ನಾವು ಸಾಕ್ತೇವೆ, ನೀವು ಗೋ ದತ್ತು ಅಂತ ನೀವನ್ನು ನೀವು ಗೋವನ್ನು ದತ್ತು ತಗೊಳ್ತೀರಂತ, ಆ ಗೋವನ್ನು ನಾವು ಸಾಕ ಸಾಕ್ತೇವೆ. ಹಾಗೆ ಹಾ ಇದ್ದಾರೆ ಇದ್ದಾರೆ ತುಂಬಾ ಜನ.
ಅಂದ್ರೆ ಕೆಲವರು ಈಗ ಬೇರೆ ಬೇರೆ ಊರುಗಳಲ್ಲಿ ಇರ್ತಾರೆ, ಕೆಲಸ ಮಾಡ್ಲಿಕ್ಕೆ ಹೋಗಿರ್ತಾರೆ, ಅವರಿಗೆ ಮೇಂಟೈನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು, ಖಂಡಿತ. ಅಂದ್ರೆ ಈಗ ಏನಂತ ಹೇಳಿದ್ರೆ, ಈಗ ಆಧುನಿಕ ಜೀವನ ಪದ್ಧತಿಯ ಅಲ್ಲ, ಈಗ ಅಂತ ಹೇಳಿದ್ರೆ ಮನೆಯಲ್ಲಿ ಈಗ ಏನಂತ ಹೇಳಿದ್ರೆ ಗಂಡ ಹೆಂಡತಿ ಮಕ್ಕಳು ಅಷ್ಟೇ.
ಅಷ್ಟೇ ಜನ.
ಮುಂಚೆ ಒಂದು ಅವಿಭಕ್ತ ಕುಟುಂಬ ಇತ್ತು, ಎಲ್ಲರೂ ಒಟ್ಟಾಗಿರ್ತಿದ್ರು. ಈಗ ಆ ರೀತಿ ಇಲ್ಲ. ಯಾಕಂದ್ರೆ ಒಂದು ಮನೆಯಲ್ಲಿ ಒಂದು ಗಂಡ ಹೆಂಡತಿ ಮಗು ಅಷ್ಟು ಬಿಟ್ರೆ ಮತ್ತೆ ಯಾರು ಇರುವುದಿಲ್ಲ. ಅದಲ್ಲಾದ್ರೆ ಅದಲ್ಲದೆ ಆ ಒಂದು ಐದು ಸೆನ್ಸು ಜಾಗದಲ್ಲಿ ಹತ್ತು ಸೆನ್ಸ್ ಜಾಗದಲ್ಲಿ ಇರುವಂತ ವ್ಯವಸ್ಥೆ ಕೂಡ ಉಂಟು. ಅಲ್ಲ ಈಗ ಹಳ್ಳಿ ಬಿಟ್ಟು ಈಗ ಸಿಟಿಗೆ ಬಂದಿದ್ದಾರೆ ಉದ್ಯೋಗಕ್ಕಾಗಿ ಇನ್ನೊಂದು. ಅವರಿಗೆಲ್ಲ ಮುಂಚೆ ಅವರ ಮನೆಯಲ್ಲೆಲ್ಲ ಹಿರಿಯರೆಲ್ಲ ಸಾಕ್ತಿದ್ರು, ಅವರ ಆಸೆ ಉಂಟು ಸಾಕುವಂತ ವ್ಯವಸ್ಥೆ ಎಲ್ಲ. ಅಂತವರಿಗೆ ಈ ಒಂದು ವ್ಯವಸ್ಥೆ, ನೀವು ದತ್ತು ತಕೊಳ್ಳಿ, ದನ ನಮ್ದು, ಹಣ ನೀವು ಕೊಡ್, ದನವನ್ನು ನೀವು ದತ್ತು ತಗೊಂಡು ಗೋ ಗೋವಿನ ನಿರ್ವಹಣೆಗೆ ನೀವು ಹಣವನ್ನು ನೀವು ಕೊಡ್ತೀರಿ, ನಿಮ್ಮ ದನವನ್ನು ನಾವು ಸಾಕ್ತೇವೆ ಅಂತ ಆ ರೀತಿಯ ಒಂದು ಕಲ್ಪನೆ. ಹಾಗೆ ಆಗ್ತದೆ. ವರ್ಷಕ್ಕೊಂದು ಆ ಐವತ್ತು ಅರವತ್ತು ಅಂತ ಆಗ್ತದೆ.
ಹಾ,
ಐವತ್ತು ಅರವತ್ತು ಅಂತ ನಾನು ನಿಮ್ಗೆ ಹೇಳಿದಿಲ್ಲ, ಆಗ ಒಂದು ದನಕ್ಕೆ ನಲವತ್ತು ಸಾವಿರ ಬೇಕು, ಇದು ಹನ್ನೆರಡು ಸಾವಿರಕ್ಕಿಂತ ಐವತ್ತು ಅರವತ್ತು ಆಗ್ತದೆ.
ಹೌದು. ಹಾ,
ಇನ್ನು ದಾನಿಗಳಿಂದ ಸಂಗ್ರಹ ಮಾಡಿ ಎಲ್ಲ ಮಾಡ್ತೇವೆ.
ಮತ್ತೆ ಈ ಗೋಶಾಲೆಯಲ್ಲಿ ಈಗ ಇಲ್ಲಿ ನಾವು ನೋಡ್ತಿರ್ಬೋದು, ತುಂಬಾ ಔಷಧಿ ಅಂಶಗಳನ್ನೆಲ್ಲ ಮಾಡಿದ್ದೀರಿ. ಇದನ್ನೆಲ್ಲ ಹೇಗೆ ಮಾಡ್ತೀರಿ? ಅಂದ್ರೆ ಯಾವುದೇ ಕೆಮಿಕಲ್ ಬಳಸಿ ಮಾಡುದಲ್ಲ ಅಂತ ನಾ ಕೇಳ್ಪಟ್ಟೆ ಇದನ್ನೆಲ್ಲ. ಅಂದ್ರೆ ಇದನ್ನು ಎಲ್ಲ ಇಲ್ಲಿ ನ್ಯಾಚುರಲ್ ಆಗಿರುವಂತಹ ಐಟಮ್ಗಳನ್ನು ಬಳಸಿ ಮಾಡುದಾ ಅಥವಾ ಇದ್ರ ಬಗ್ಗೆ ಹೇಗೆ?
ಅಂದ್ರೆ ಈಗ ನಮ್ಮವರೊಂದು ತಪ್ಪು ಕಲ್ಪನೆ ಏನಂತ ಹೇಳಿದ್ರೆ, ದನ ಕೇವಲ ಹಾಲಿಗಂತ.
ಹಾ, ಹಾಗೆ.
ಈಗ ಈ ಏನು ಈಗ ಮಲೆನಾಡುಗಳ ದನ ದನ ಏನುಂಟು, ಇದು ವಿನಾಶ ಹೋಗ್ಲಿಕ್ಕೆ ಕಾರಣವೂ ಅಷ್ಟೇ. ಒಮ್ಮೆ ಕ್ಷೀರಕ್ರಾಂತಿ ಆಯ್ತು, ಹಾಲಿನಿಂದ ಎಲ್ಲರೂ ಹೋದ್ರು, ಎಚ್ ಎಫ್ ಜೆರ್ಸಿ ಅಂತ ದೊಡ್ಡ ದೊಡ್ಡ ದನ ಬಂತು, ದಿನಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಲೀಟರ್ ಹಾಲು ಕೊಡುವ ದನ ಬಂದಾಗ ತನ್ನಷ್ಟಕ್ಕೆ ನಾವು ಇದನ್ನು ಮರೆತ್ವಿ. ಅಂದ್ರೆ ಈ ದನದಲ್ಲಿ ಇರುವಂತದ್ದು A two milk, H F Jersey A one milk. ಮನುಷ್ಯನ ಜೀವಕ್ಕೆ ಬೇಕಾಗುವಂತ ಅಂಶ ಇರುವಂತದ್ದು ಎ ಟು ಮಿಲ್ಕ್ ಅಲ್ಲಿ, ಎಚ್ ಎಫ್ ಜೆರ್ಸಿಯಲ್ಲಿ ಅಲ್ಲ, ಖಂಡಿತ ಅಲ್ಲ. ಯಾವಾಗ ನಾವು ಈ ದನ ಹಾಲು ಕೊಡುವುದಿಲ್ಲ, ಹಾಲು ಕಡಿಮೆ ಕೊಡ್ತಾ ಉಂಟು, ನಮ್ದು ಆರೈಕೆಗೆ ತುಂಬಾ ಕಷ್ಟ, ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಬಂದಾಗ ಸಾಕುದನ್ನೇ ಕಡಿಮೆ ಮಾಡಿಬಿಟ್ರು ಜನರೆಲ್ಲ. ಅಂದ್ರೆ ಆಗುದಿಲ್ಲ, ಒಂದು ವಾರ ಎರಡು ರೇಟ್ ಕೊಟ್ರೆ ಏನ್ ಮಾಡೋದು, ಆ ರೀತಿಯ ಒಂದು ಕಲ್ಪನೆ ಉಂಟು. ಅಂದ್ರೆ ಈಗಲೂ ಕೂಡ ನಗರ ಭಾಗದಲ್ಲಿ ಈ ದನದ ಹಾಲಿಗೆ ಅಲ್ಲ ಈ ತುಪ್ಪಕ್ಕೆ ತುಂಬಾ ಏನು ಬೆಲೆ ಉಂಟು, ಮೌಲ್ಯ ಉಂಟು. ಇವಾಗ ಈ ತುಪ್ಪ ಲೀಟರ್ಗೆ ಮೂರು ಸಾವಿರದಲ್ಲಿ ಸೇಲ್ ಆಗ್ತದೆ.
ಹಾ
ಒಂದು ಲೀಟರ್ ತುಪ್ಪ ಲೀಟರ್ಗೆ ಮೂರು ಸಾವಿರ ಸೇಲ್ ಆಗ್ತದೆ. ಅದೇ ಮಲೆನಾಡು ದನದ ಹಾಲು ಪೇಟೆಯಲ್ಲಿ, ನಗರದಲ್ಲಿ ಲೀಟರ್ಗೆ ನೂರ ಇಪ್ಪತ್ತರಿಂದ ನೂರೈವತ್ತು ರೂಪಾಯಿಗೆ ಸೇಲ್ ಆಗ್ತದೆ.
ನಾನು ಇಲ್ಲಿ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತಹ ಔಷಧಿ ಸಿಗ್ತಾ ಅಂತ ಕೇಳಿದೆ, ಮತ್ತೆ ಆದಿತ್ಯವಾರ ಆದಿತ್ಯವಾರ ಡಾಕ್ಟರ್ ಬಂದು ಚೆಕ್ ಮಾಡ್ತಾರೆ, ಅದರದ್ದು ಬಗ್ಗೆ ಸ್ವಲ್ಪ ಏನಾದ್ರೂ ಕೇಳ್ಬೋದಾ?
ಆ ಡಾಕ್ಟ್ರು ಡಿ ಪಿ ರಮೇಶ್ ಅಂತೇಳಿ ಬೆಂಗಳೂರಿನವರು, ಸುಮಾರು ಇಪ್ಪತ್ತೈದು ವರ್ಷದ ಒಂದು ವೃತ್ತಿ ಜೀವನದಲ್ಲಿ ಅಂದ್ರೆ ಅನುಭವ ಉಂಟು. ಕ್ಯಾನ್ಸರ್ಗೆ ಇಪ್ಪತ್ತೈದು ವರ್ಷದಿಂದ ಮೆಡಿಸಿನ್ ಕೊಟ್ಟ ಅನುಭವ, ಅದೆಷ್ಟು ಪೇಷಂಟ್ಗಳನ್ನು ಗುಣಮುಖ ಮಾಡಿದಂತ ಇದೆಲ್ಲ ಕೀರ್ತಿ ಎಲ್ಲ ಅವರಿಗುಂಟು. ನಮ್ಮಲ್ಲಿ ಪ್ರತಿ ಆದಿತ್ಯವಾರ ಅಂತಲ್ಲ, ನಮ್ಮಲ್ಲಿ ಪ್ರತಿ ತಿಂಗಳು ಹನ್ನೆರಡು ಮತ್ತೆ ಹದಿಮೂರು ತಾರೀಕಿನಂದು, ಆ ಹನ್ನೆರಡು ತಾರೀಕಿನಂದು Punyakoti ಗೋಶಾಲೆಯಲ್ಲಿ, ಹದಿಮೂರಕ್ಕೆ ಉಡುಪಿಯಲ್ಲಿ ಬೆಳಿಗ್ಗೆ ಉಡುಪಿಯ ಮೈತ್ರಿ ಕಾಂಪ್ಲೆಕ್ಸ್, ಮಧ್ಯಾಹ್ನ ಇಲ್ಲಿ ಅಲ್ಲಿ ಬ್ರಹ್ಮಗಿರಿಯಲ್ಲಿ ನ್ಯೂ ಲೈಫಲ್ಲಿ ಅಲ್ಲಿ ನಾವು ಪ್ರತಿ ತಿಂಗಳು ಬರ್ತಾರೆ. ಆ, ನಮ್ಮಲ್ಲಿ ಕೂಡ ಕಳೆದ ಒಂದು ಒಂದು ವರ್ಷ ನಾಲ್ಕು ತಿಂಗಳಿಂದ ಇಲ್ಲಿ ಮೆಡಿಸಿನ್ ಕೊಡ್ತಾ ಇದ್ದಾರೆ ಡಾಕ್ಟರ್ ಬಂದು, ಟಿ ಪಿ ರಮೇಶ್ರು. ಕ್ಯಾನ್ಸರ್ಗೆ ಮಾತ್ರ ಅಂತಲ್ಲ, ಎಲ್ಲಾ ಬಗೆಯ ಕಾಯಿಲೆಗಳಿಗೂ ಕೊಡ್ತಾರೆ. ಆ ನಿಮ್ದು ಇವರು ಅಸ್ತಮ ಇರ್ಬೋದು, ಅಲ್ಲ ಬೆನ್ನು ನೋವು, ಕಾಲು ನೋವು, ಆ ಬಂಜೆತನ, ಆ ಥೈರಾಯ್ಡ್, ಎಲ್ಲ ಎಲ್ಲ ಯಾವ ಯಾವುದೆಲ್ಲ ಕಾಯಿಲೆ ಎಲ್ಲ ಕೂಡ ಅದು ಇಲ್ಲಿ ತುಂಬಾ ಫೋಕಸ್ ಮಾಡೋದು ಅಂತೇಳಿ ನಾವು Cancer ಅನ್ನು. ಈಗ ನಮ್ಮಲ್ಲಿ Punyakoti ಯಲ್ಲಿ ಕನಿಷ್ಠ ಒಂದು ಹದಿನಾಲ್ಕು ಜನ ಕ್ಯಾನ್ಸರ್ ಪೇಷಂಟ್ ಇದ್ರು. ಆ, ನಿಮ್ದು ಬ್ರಹ್ಮಗಿರಿ ನಿಯೋ ಲೈಫ್ ಅಲ್ಲಿ ಕೂಡ ಆರು ಜನ ಕ್ಯಾನ್ಸರ್ ಕ್ಯಾನ್ಸರ್ ಪೇಷಂಟ್ ಇದ್ದಾರೆ. Punyakoti ಯಲ್ಲಿ ಹದಿನಾಲ್ಕು ಜನರಲ್ಲಿ ಆರು ಜನರದ್ದು ಕ್ಯೂರ್ ಆಗಿದೆ. ಮೆಡಿಸಿನ್ ಸ್ಟಾಪ್ ಮಾಡಿದ್ದಾರೆ. ಅಂದ್ರೆ ಒಂದು ಹಂತದಲ್ಲಿ ಮೆಡಿಸಿನ್ ಅಂದ್ರೆ ಕೆಲವರು ಸ್ಟಾಪ್ ಮಾಡಿದ್ದಾರೆ, ಕೆಲವರದ್ದೆಲ್ಲ ಕಡಿಮೆ ಮಾಡ್ತಾ ಬಂದಿದ್ದಾರೆ. ಹಾಗೆ ನಿಮ್ದು ಬ್ರಹ್ಮಗಿರಿಯಲ್ಲಿ ನಿಯೋ ಲೈಫ್ ಅಲ್ಲಿ ಕೂಡ ಹಾಗೆ, ಅಲ್ಲಿ ಆರು ಜನರಲ್ಲಿ ಕೂಡ ಆರು ಜನರದ್ದು ಒಳ್ಳೆ ರಿಸಲ್ಟ್ ಉಂಟು. ಆರು ಜನರದ್ದು ಕೂಡ ಒಳ್ಳೆ ರಿಸಲ್ಟ್ ಉಂಟು. ನಮ್ಮಲ್ಲಿ ನೀವು ನಂಬಲಿಕ್ಕಿಲ್ಲ, ಗೋಪಾಡಿಯ ಒಂದು ಕುಂದಾಪುರದ ಗೋಪಾಡಿಯ ಒಬ್ರು ಅಜ್ಜಿ ಇದ್ರು.
ಅವರನ್ನು ನಿಮ್ದು ಯಾವುದೋ ಒಂದು ಆಸ್ಪತ್ರೆಯಲ್ಲಿ ಹದಿನೈದು ದಿವಸ ಅಂತ ಇನ್ನು ಆಗೋದಿಲ್ಲ ಅಂತ ಹೇಳಿ ವಾಪಸ್ ಕಳಿಸಿದ ಒಂದು ಇದುಂಟು. ಅವರು ನಾವು ಕೋಟೇಶ್ವರದಲ್ಲಿ ನಮ್ದೊಂದು ಕ್ಯಾಂಪ್ ಆಯ್ತು, ಆ ಕ್ಯಾಂಪಿಗೆ ಅವರನ್ನು ಕರ್ಕೊಂಡು ಬಂದಿದ್ರು. ಅಲ್ಲಿಂದ ಮೆಡಿಸಿನ್ ಮಾಡಿ ಇವತ್ತು ಒಂದು ವರ್ಷ, ಇವತ್ತು ನಮ್ಮ ಮೆಡಿಸಿನ್ಗೆ ಬರುವಾಗ ಅಜ್ಜಿಯನ್ನು ಎತ್ಕೊಂಡು ಬಂದಿದ್ರು ಅವರು.
ಹೌದು,
ಈಗ ಅಜ್ಜಿ ಆರಾಮಲ್ಲಿ ತಿರ್ಗ್ತಾ ಇದ್ದಾರೆ. ಒಂದು ವರ್ಷದಿಂದ ಆರಾಮಲ್ಲಿ ಇದ್ದಾರೆ ಅಜ್ಜಿ. ನಾನು ಮೊನ್ನೆ ಅವರ ಮಗನ ಹತ್ರ ಕೇಳಿದೆ, ಹೇಗೆ ನಿಮ್ಗೆ ಈ ಮದ್ದಲ್ಲಿ ಸಮಾಧಾನ ಉಂಟಾ, ಯಾವ ರೀತಿ ಅಂತ. ಅದಕ್ಕೆ ಅವ್ರು ಹೇಳಿದ್ದಾರೆ, ತಾಯಿ ಅಲ್ಲ ಮರೆ, ನಮ್ಮ ತಾಯಿ ನಮ್ಮ ಕಣ್ಣೆದ್ರಲ್ಲಿ ನಮ್ಗೆ ಇನ್ನೇನು ಬೇಕು ಹಾಗೆ.
ಹಾ,
ಅದಿದು ಉಚಿತ ಅಂತಲ್ಲ, ಇದು ಮೆಡಿಸಿನ್ ಎಲ್ಲ. ಮೆಡಿಸಿನ್ ಒಂದು ಕ್ಯಾನ್ಸರಿಗೆ ಒಂದು ಕನಿಷ್ಠ ಒಂದು ತಿಂಗಳಿಗೆ ಒಂದು ಎಂಟರಿಂದ ಹತ್ತು ಸಾವಿರ ಖರ್ಚಾಗ್ತದೆ ಕ್ಯಾನ್ಸರಿಗೆ. ಇತರ ಕಾಯಿಲೆಗಳಿಗೆ ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಈ ರೀತಿ ಬರ್ತದೆ. ಮತ್ತೆ ಯಾವುದೇ ಈ ಮೆಡಿಸಿನ್ ಉಂಟು, ಯಾವುದು ಸೈಡ್ ಎಫೆಕ್ಟ್ ಇಲ್ಲ ಇದರಲ್ಲಿ. ಹಾಗೆ ನ್ಯಾಚುರಲ್ ಎಲ್ಲವೂ ಕೂಡ ಡಾಕ್ಟರ್ ಡಿ ಪಿ ರಮೇಶ್ ಇದರಲ್ಲೇ ಬರುವಂತದ್ದು.
ನ್ಯಾಚುರಲ್ ಹಾಗೆ.
ಅಂದ್ರೆ ಈ ಕ್ಯಾನ್ಸರ್ಗೆ ಕೊಡುವಂತದ್ದು, ಇತರ ಕಾಯಿಲೆ ಕೊಡುವಂತದ್ದು ಮೆಡಿಸಿನ್ ನಾವು ಗೋಶಾಲೆಯಲ್ಲಿ ತಯಾರು ಮಾಡೋದಲ್ಲ, ಎಲ್ಲ ಕೂಡ ಅಲ್ಲಿಂದ ಬೆಂಗಳೂರಿಂದ ಬರ್ತದೆ, ಇಲ್ಲಿ ಕೊಡ್ತೇವೆ. ಹಾಗೆ
ಈಗ ನೀವು ಹೇಳಿದ್ರಿ ನೀವು ಶಿಬಿರಗಳನ್ನು ಮಾಡ್ತೀರಿ, ಮತ್ತೆ ಇಲ್ಲಿ ಕೆಲವು ಏನೆಲ್ಲ ಪ್ರೋಗ್ರಾಮ್ ನಡೀತದೆ ಅದನ್ನು ಸ್ವಲ್ಪ ಹೇಳಿ.
ಅಂದ್ರೆ ನಾವಿಲ್ಲಿ ಪ್ರತಿ ತಿಂಗಳು ಆರೋಗ್ಯ ಶಿಬಿರ, ನಾನು ಹೇಳಿದೆಲ್ಲ ಪಂಚಗವ್ಯದ ಆರೋಗ್ಯ ಶಿಬಿರ ಆಗ್ತದೆ. ಆ ಅದಲ್ಲದೆ ಈಗ ಏನು ನಾನು ಆಗ ನಿಮ್ಗೊಂದು ಹೇಳಿದೆ, ಅಂದ್ರೆ Punyakoti ಕೇವಲ ಒಂದು ಪುಣ್ಯಕೋಟಿಯೇ ಮಾಡಬೇಕು, ಪ್ರಾಡಕ್ಟ್ ಮಾಡಬೇಕು, ಪುಣ್ಯಕೋಟಿಯವರೇ ಸೇಲ್ ಮಾಡ್ಬೇಕು ಅದಲ್ಲ. ಯಾರು ಕಲಿತಾರೆ ಗವ್ಯೋತ್ಪನ್ನವನ್ನು, ಯಾರು ಕಲೀಲಿಕ್ಕೆ ಇಷ್ಟ ಉಂಟು ಅವರಿಗೆ ನಾವು ಕಲಿಸಿಕೊಡ್ತೇವೆ, ಪ್ರಶಿಕ್ಷಣ ವರ್ಗ ಮಾಡ್ತೇವೆ. ಅಂದ್ರೆ ಪ್ರಾಡಕ್ಟ್ ಕಲಿಸುವಂತ ಕೆಲಸವನ್ನು ಮಾಡ್ತೇವೆ. ಮಾಡಿದೆ ಒಂದು ಇದು ನನ್ನ ನನ್ನ ಲೆಕ್ಕದಲ್ಲಿ ಈಗ ಒಂದು ಎಂಟು ವರ್ಷದಲ್ಲಿ ಒಂದು ಎಂಟು ಹತ್ತು ಶಿಬಿರ ಆಗಿದೆ, ಇಂಥ ಶಿಬಿರಗಳಾಗಿದೆ. ತುಂಬಾ ಶಿಷ್ಯಾರ್ಥಿಗಳು ಬಂದಿದ್ರು. ಆ ಅವರು ಇಲ್ಲಿಂದ ಕಲ್ತು ಹೋದವರು, ಮುಂಚೆ ನಮ್ಮ ಗುರುಜಿ ಭಕ್ತಿಭೂಷಣದ ಗುರುಜಿ ಇದ್ರು, ಅವರಿಂದ ಕಲ್ತು ಹೋದವರು ಎಲ್ಲರೂ ಕೂಡ ಇಂಥ ಎಲ್ಲ ಗವ್ಯತ್ವವನ್ನು ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಅವರಿಗೆ ಈಗ ಒಬ್ರು ವೈಯಕ್ತಿಕವಾಗಿ ಮಾಡಿದಾಗ ಅವರ ಜೀವನ ಹೋಗ್ಲಿಕ್ಕೆ ಏನಾದ್ರೂ ಒಂದು ವ್ಯವಸ್ಥೆ ಆಗ್ತಾ ಉಂಟು. ಹಾಗೆ ಅದಕ್ಕೋಸ್ಕರನೇ ಅಂದ್ರೆ ದನ ಕೇವಲ ಹಾಲಿಗೆ ಮಾತ್ರ ಅಲ್ಲ, ದನದ ಗೋಮೂತ್ರ, ಗೋಮಯ, ಹಾಲು, ತುಪ್ಪ ಇತ್ಯಾದಿ ಎಲ್ಲ ಬಗೆಯಲ್ಲಿಯೂ ಕೂಡ ಗವ್ಯೋತ್ಪನ್ನ ಮಾಡಬಹುದು ಅಂತ. ಅಂದ್ರೆ ಇದು ನಾವು ಪುಣ್ಯಕೋಟಿಯನ್ನು ನಾವೀಗ Punyakoti ಪ್ರೊಡಕ್ಟ್ಸ್ ಅನ್ನು ಮಾಡ್ತಾ ಇದ್ದೇವೆ. ಇದು ಯಾವುದೇ ಒಂದು ಲಾಭದ ಉದ್ದೇಶದಿಂದ ಮಾಡ್ತಿರೋದು ಖಂಡಿತ ಅಲ್ಲ. ಯಾಕಂತ ಹೇಳಿದ್ರೆ ಆ ದೊಡ್ಡ ಮಟ್ಟದಲ್ಲಿ ಇದಕ್ಕೆ ಒಂದು ಮಾರ್ಕೆಟಿಂಗ್ ಆದ್ರೆ ಮಾತ್ರ ಅನ್ನೋದು ಏನು ಲಾಭ ಅಂತ ಒಂದು ಬರ್ತದೆ. ಅದು ಅಷ್ಟು ದೊಡ್ಡ ಮಟ್ಟದ ಮಾರ್ಕೆಟಿಂಗ್ ಸದ್ಯಕ್ಕಂತೂ ಕಷ್ಟ. ಅಂದ್ರೆ ಜನರ ಜನರ ಹತ್ರ ಜಾಗೃತಿ ಬಂದ್ರೆ ಮಾತ್ರ ಇದು ಆಗ್ಬೋದು. ನೆಕ್ಸ್ಟ್ ಈಗ ಇನ್ನೊಂದು ಎರಡು ಮೂರು ನಾಲ್ಕು ವರ್ಷ ಹೋಗುವಾಗ ಸ್ವಲ್ಪ ಸ್ವಲ್ಪ ಜಾಗೃತಿ ಆಗ್ತಾ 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 ಹೋದ್ರೆ ಒಂದು ಹಂತದಲ್ಲಿ ಇಡೀ ಗ್ರಾಮಕ್ಕೆ ಗ್ರಾಮ, ರಾಜ್ಯಕ್ಕೆ ರಾಜ್ಯ, ದೇಶಕ್ಕೆ ದೇಶವೇ ಗವ್ಯೋತ್ಪನ್ನ ಉಪಯೋಗ ಮಾಡಿದ್ರೆ ದೇಶಿ ತಳಿಗಳು ಉಳಿತವೆ. ಅದನ್ನು ಉಳಿಸುವಂತದ್ದು ಕೆಲಸ ನಾವೇ ಮಾಡಬೇಕು, ಪ್ರಚಾರ ನಾವೇ ಮಾಡಬೇಕು. ನಾವು ಮಾಡೋ ಉದ್ದೇಶ ನಾನು ಹೇಳಿದೆಲ್ಲ, ನಾವು ಮಾಡೋ ಉದ್ದೇಶ ಅಷ್ಟೇ. ಅಂದ್ರೆ ದನ ಕೇವಲ ಹಾಲಿಗೆ ಮಾತ್ರ ಅಲ್ಲ, ನನ್ನ ಗೋಮೂತ್ರ, ಗೋಮಯ, ಇತ್ಯಾದಿ ಪಂಚಗವ್ಯ ಉತ್ಪನ್ನಗಳಲ್ಲಿ ಇಷ್ಟು ಗವ್ಯ ಉತ್ಪನ್ನ ಮಾಡಬಹುದು ಅಂತ ತೋರಿಸ್ಲಿಕ್ಕೆ.
ಗೋವರ್ಕ ಅಂದ್ರೆ?
ಈ ಗೋಮೂತ್ರ ಉಂಟಲ್ಲ, ಈಗ ಗೋಮೂತ್ರ ನಾವು ಅಂದ್ರೆ ಬೆಳಿಗ್ಗೆ ಆ ನಮ್ಮಲ್ಲಿ ಒಂದು ಐದು ಬಗೆಯ ಗೋವರ್ಕ ಉಂಟು.
ಹಾ ಹಾ
ಅಂದ್ರೆ ಎಲ್ಲಾ ತರದ ಕಾಯಿಲೆಗಳಿಗೆ ಬೇಕಾಗುವಂಥದ್ದು.
ಹ್ಮ್
ಆ ಅರ್ಕ ನಾವು ಹೇಗೆ ತೆಗಿತೇವೆ ಅಂತ ಹೇಳಿದ್ರೆ, ಬೆಳಿಗ್ಗೆ ದನ ರಾತ್ರಿ ಮಲಗ್ತದಲ್ಲ, ಬೆಳಿಗ್ಗೆ ನಾಲ್ಕು ಗಂಟೆಗೆಲ್ಲ ದನ ಹೇಳ್ತವೆ.
ಹ್ಮ್
ನಾಲ್ಕು ಗಂಟೆಗೆ ಎದ್ದ ದನದ ಗೋಮೂತ್ರವನ್ನು ನಾವು ಹಿಡಿಬೇಕು.
ಹ್ಮ್
ಅದಂತ ಹೇಳಿದ್ರೆ ಎಲ್ಲ ದನದ ಗೋಮೂತ್ರ ಆಗ್ತದಾ? ಇಲ್ಲ, ಖಂಡಿತ ಇಲ್ಲ. ಅಂದ್ರೆ ದನದ ಆರೋಗ್ಯನೂ ಕೂಡ ಮುಖ್ಯ. ಕಾಯಿಲೆ ಇರುವ ದನದ ಗೋಮೂತ್ರ ಆಗುದಿಲ್ಲ, ದನವು ಏಳು ತಿಂಗಳು ಮೇಲೆ ಗಬ್ಬ ಇದ್ದದ್ದು ಆಗುದಿಲ್ಲ, ಅಲ್ಲ ಕರು ಹಾಕಿ ಒಂದು ಒಂದೂವರೆ ತಿಂಗಳು ಮೊದಲು ಖಂಡಿತ ತೆಗೆಯುವುದಿಲ್ಲ. ಹೀಗೆಲ್ಲ ನೋಡ್ತೇವೆ. ಎಲ್ಲವನ್ನು ಕೂಲಂಕುಷವಾಗಿ ನೋಡಿ ಅಂತ ಆರೋಗ್ಯವಂತ ದನದ ಗೋಮೂತ್ರವನ್ನು ಹಿಡಿದು ಅದನ್ನು ನಾವು ಬಿಸಿ ಮಾಡಿ ಬಟ್ಟಿ ಇಳಿಸ್ತೇವೆ.
ಹ್ಮ್
ಬಟ್ಟಿ ಇಳಿಸಿದ ನಂತರ ಬರುವಂಥದ್ದು ಅರ್ಕ.
ಮತ್ತೆ ಅದು ಕ್ಯಾನ್ಸರ್ಗೆ ಸಂಬಂಧಪಟ್ಟದ್ದು ಒಂದು ಔಷಧಿ ಉಂಟಂತ ಕೇಳಿದ್ದೆ ನಾನು.
Answer for cancer ಅಂತೇಳಿ ಡಾಕ್ಟರ್ ಡಿ ಪಿ ರಮೇಶ್ ಬೆಂಗಳೂರಿನವರು ಅವರು. ಅವ್ರು ಪ್ರತಿ ತಿಂಗಳು ಹನ್ನೆರಡನೇ ತಾರೀಕು ಮತ್ತೆ ಹದಿಮೂರು ತಾರೀಕು ಉಡುಪಿಯಲ್ಲಿ ಇದ್ದಾರೆ ಅವರು. ಆ ಸುಮಾರು ಇಪ್ಪತ್ತೈದು ವರ್ಷದ ಅನುಭವ ಉಂಟು ವೈದ್ಯಕೀಯ ವೃತ್ತಿಯಲ್ಲಿ, ಅದರಲ್ಲಿ ಕೂಡ ಪಂಚಗವ್ಯದಲ್ಲಿ ಆಯುರ್ವೇದಿಕ್ ಡಾಕ್ಟ್ರು ಪಂಚಗವ್ಯ. ಆ ಸುಮಾರು ಎಷ್ಟೋ ಜನರನ್ನು ಅಂದ್ರೆ ಆಗುವುದಿಲ್ಲ ಅನ್ನುವ ಪೇಷಂಟ್ಗಳನ್ನು ಕೂಡ ಇಲ್ಲಿ ಹುಷಾರಾದವರಿದ್ದಾರೆ. ಯಾಕಂದ್ರೆ ನಮ್ಮಲ್ಲಿ ಆ Punyakoti ಯ ವಿಷಯಕ್ಕೆ ನಾವು ಬಂದ್ರೆ ಕಳೆದ ಜೂನು ಹದಿನೆಂಟು, ಈ ಜೂನ್ ಅಲ್ಲ ಹಿಂದಿನ ಜೂನು, ಒಂದು ವರ್ಷದ ಹಿಂದೆ ಜೂನ್ ಹದಿನೆಂಟು ತಾರೀಕಿಗೆ ನಾವು ಇಲ್ಲಿ ಒಂದು ಶಿಬಿರವನ್ನು ಮಾಡಿತ್ತು ಅವರ ವಿಷಯದಲ್ಲಿ. ನಮ್ಮಲ್ಲಿ ಸುಮಾರು ಒಂದು ಹದಿನಾಲ್ಕು ಜನ ಕ್ಯಾನ್ಸರ್ ಪೇಷಂಟ್ ಇದ್ದಾರೆ. ಅದರಲ್ಲಿ ಒಂದು ಆರು ಜನ ಕ್ಯಾನ್ಸರ್ ಕ್ಯಾನ್ಸರ್ ಪೇಷಂಟ್ ಈಗ ಕ್ಯೂರ್ ಆಗಿದ್ದಾರೆ, ಆರು ಜನ. ಆ ಕ್ಯಾನ್ಸರ್ಗೆ ಮಾತ್ರ ಅಂತಲ್ಲ, ಎಲ್ಲಾ ಬಗೆಯ ಕಾಯಿಲೆಗಳಿಗೂ ಕಾಯಿಲೆಗಳಿಗೂ ಕೂಡ ನಾವು ಪಂಚಗವ್ಯದ ಔಷಧಿಯನ್ನು ಕೊಡ್ತೇವೆ. ಅಂದ್ರೆ ಡಾಕ್ಟರ್ ಮುಖಾಂತರನೇ, ಗೋಶಾಲೆಯ ಮುಖಾಂತರ ಅಂತಲ್ಲ. ಅದು ಏನೋ ಔಷಧಿ ಇದ್ರೂ ಕೂಡ ಡಾಕ್ಟರ್ ಔಷಧಿ ಇಲ್ಲಿ ಬರುದು, ಅವರ ಕಡೆಯಿಂದ ಬಂದ ಔಷಧಿಯನ್ನು ನಾವು ಗೋಶಾಲೆ ಒಂದು ಒಂದು ಕೇಂದ್ರ ಅಷ್ಟೇ, ಸೆಂಟರ್ ಗೋಶಾಲೆ. ಇಲ್ಲಿ ಬಂದಾವಾಗ ಗೋಶಾಲೆಯಲ್ಲಿ ದನಗಳನ್ನು ನೋಡ್ ನೋಡ್ತಾರೆ, ವಾತಾವರಣ ಒಂದು ಅವರಿಗೆ ಒಂದು ಇದಾಗ್ತದೆ ರೋಗಿಗಳಿಗೆಲ್ಲ. ಮತ್ತೆ ಔಷಧಿ ಅಂದ್ರೆ ಇಲ್ಲಿ ಅಂದ್ರೆ ಪಂಚಗ ಪಂಚಗವ್ಯದ ಔಷಧಿ ಅಲ್ಲ ಈಗ, ಹಾಗಾಗಿ ಒಂದು ಗೋಶಾಲೆ ಕೇಂದ್ರ ಮಾಡಿ ಅಲ್ಲಿ ಆಯಾ ಭಾಗದಲ್ಲಿ ನಾವು ಮಾಡ್ತಾ ಇದ್ದೇವೆ.
ಹಾ.
ಹಾಗಾಗಿ Punyakoti ಯಲ್ಲಿ ಅದೇ ನಾನು ಹೇಳಿದಲ್ಲ, ಹನ್ನೆರಡು ಮತ್ತೆ ಹದಿಮೂರಕ್ಕೆ ಬರ್ತಾರೆ. ಹದಿಮೂರು ಉಡುಪಿಯಲ್ಲಿ, ಹನ್ನೆರಡು Punyakoti ಯಲ್ಲಿ. ಕ್ಯಾನ್ಸರಿಗೆ ಮತ್ತೆ ಇತರ ಕಾಯಿಲೆಗಳಿಗೆಲ್ಲ ಅದಕ್ಕೆ ಔಷಧಿ ಕೊಡ್ತಾರೆ.
ಮತ್ತೆ ಈಗ ಇಲ್ಲಿ ಇಷ್ಟೆಲ್ಲ ಪ್ರಾಡಕ್ಟ್ ತಯಾರಾಗ್ತದೆ, ಇದನ್ನೆಲ್ಲ ಈಗ ಹೊರಗಿನ ಜನರು ಪರ್ಚೇಸ್ ಮಾಡೋದಾದ್ರೆ, ತಗೊಳ್ಳೋದಾದ್ರೆ ಇದನ್ನು ಮೆಡಿಕಲ್ ಅಲ್ಲಿ ತಗೊಳ್ಬೋದಾ ಅಥವಾ ಎಲ್ಲಿ ಎಲ್ಲ ಸಿಗ್ತದೆ ಈ ಪ್ರಾಡಕ್ಟ್ಗಳು ಅಂತ ಕೇಳಿ.
ಅಂದ್ರೆ ನಮ್ದೀಗ ಆ ಉಡುಪಿ, ಮಂಗಳೂರು, ಕಾರವಾರ ಈ ಮೂರು ಭಾಗದಲ್ಲಿ ಒಂದು ಹೋಗ್ತಾ ಉಂಟು ಈಗ.
ಹಾ.
ಆ, ಮಂಗಳೂರು ಕಡೆಯೂ ಉಂಟು. ಆ, ಇನ್ನೊಂದು ಉಡುಪಿಯಲ್ಲಿ ಅಂತ ಹೇಳಿದ್ರೆ ನಾವು ಆ, ಉಡುಪಿಯಲ್ಲಿ ನಮ್ದು ಈಗ ಆ, ಉಡುಪಿ ನ್ಯಾಚುರಲ್ ಅಂತೇಳಿ ಇಲ್ಲಿ ಯಾವ್ದೊಂದು ಕುಂಜಿಬೆಟ್ಟಲ್ಲಿ ಉಂಟು, ಅವರದ್ದು ಕರಾವಳಿ ಬೈಪಾಸ್ ಅಲ್ಲಿ ಉಂಟು, ಮಲ್ಪೆಯಲ್ಲಿ ಉಂಟು, ಮಣಿಪಾಲದಲ್ಲಿ ಉಂಟು. ಈಗ ಮಣಿಪಾಲದಲ್ಲಿ ಎಂ ಐ ಟಿಯ ಕೆಳಗಡೆ ಪರ್ಕಳ ಹೋಗೋ ದಾರಿಯಲ್ಲಿ ಲಕ್ಷ್ಮೀ ಸೂಪರ್ ಮಾರ್ಕೆಟ್ ಅಂತ ಒಂದು ಉಂಟು, ಅಲ್ಲಿ ಸಿಗ್ತದೆ. ಆ ಮಲ್ಪೆಯಲ್ಲಿ ಒಬ್ರು, ಮಲ್ಪೆ ಒಂದು ಮೆಡಿಕಲ್ ಅಲ್ಲಿ ಹೃದಯ ಭಾಗದಲ್ಲಿ ಒಂದು ಮೆಡಿಕಲ್ ಉಂಟು, ಅಲ್ಲಿ ಸಿಗ್ತದೆ. ಆ, ಹಂಸ ಚೈತನ್ಯ, ನಾನು ಮೈತ್ರಿ ಹಂಸಗಳಲ್ಲಿ ಅಲ್ಲಿ ಸಿಗ್ತದೆ, ದೇಶಿ ಮಳಿಗೆ ಅಂತ, ಹಂಸ ದೇಶಿ ಮಳಿಗೆ ಅಂತ ಉಂಟು, ಅಲ್ಲಿ ಸಿಗ್ತದೆ. ಮತ್ತೆ ಸಮರ್ಪಣ ಕೃಷ್ಣಮಠದ ಹತ್ರ ಅಲ್ಲಿ ಸಿಗ್ತದೆ, ಸಮರ್ಪಣದಲ್ಲಿ ಸಿಗ್ತದೆ. ಆ ಗೋಮಾತಾ ಉಡುಪಿಯಲ್ಲಿ ಅಲ್ಲಿ ಸಿಗ್ತದೆ. ಕನಿಷ್ಠ ಒಂದು ಉಡುಪಿಯಲ್ಲೇ ಒಂದು ಹದಿನೈದು ಕಡೆಯಲ್ಲಿ ಈ ಐಟಮ್ ಎಲ್ಲ ಸಿಗ್ತದೆ.
ಹಾ. ಮತ್ತೆ ಬೇರೆ ಕಡೆಯವರು ಒಂದು ವೇಳೆ ಈಗ ಪರ್ಚೇಸ್ ಮಾಡೋದಾದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಈಗ ಕೊರಿಯರ್ ಮುಖಾಂತರವೋ ಅಥವಾ ಬೇರೆ ರೀತಿಯಲ್ಲಿ ಕಳಿಸಿ ಕೊಡ್ತೀರಾ ಸರ್?
ಹಾ, ಖಂಡಿತ. ನಾನು ಆಗ ನಿಮ್ಗೆ ಹೇಳಿದೆಲ್ಲ, ಆ ಹರಿಯಾಣಕ್ಕೊಂದು ನಾನೀಗ ಒಂದು ಇಪ್ಪತ್ನಾಲ್ಕು ದಂತ ಮಂಜನ್ ಕಳಿಸಿದೆ ಅಂತ ಹೇಳಿದೆ.
ಹಾ.
ಈಗ ಅವರಾಗ ಅವ್ರೀಗ ಕೃಷ್ಣ ಮಠಕ್ಕೆ ಬಂದು ನೋಡಿದವ್ರೀಗ ಕೃಷ್ಣ ಮಠಕ್ಕೆ ಬಂದು ಆ ಕೃಷ್ಣ ಮಠದ ಒಳಗಡೆಯೂ ಕೂಡ ಒಂದುಂಟು ಸ್ಟಾಲ್, ಅಲ್ಲಿ ಒಳಗಡೆ ತಗೊಂಡವ್ರು ಬಂದವರೆಲ್ಲ ನೋಡ್ತಾರೆ.
ಹಾ. ಹ್ಮ್.
ಇದರಲ್ಲಿ ನಮ್ದು ಅಡ್ರೆಸ್ ಇರ್ತದೆ, ಫೋನ್ ನಂಬರ್ ಇರ್ತದೆ, ಪ್ರತಿಯೊಂದು ಪ್ರಾಡಕ್ಟ್ ಅಲ್ಲಿ ಕೂಡ ಇರ್ತದೆ. ಆ ಫೋನ್ ನಂಬರ್ ಅನ್ನು ನೋಡಿ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಾವು ಅವರಿಗೆ ನಿಮ್ದು ಪೋಸ್ಟ್ ಮುಖಾಂತರನ ಅಲ್ಲ ಕೊರಿಯರ್ ಮುಖಾಂತರನ ಕಳಿಸುವಂತ ಕೆಲಸ ಮಾಡ್ತೇವೆ.
ಸರ್, ನೀವೀಗ ಹೇಳಿದ್ರಿ ಆ ಈ ಗೋಶಾಲೆಯಲ್ಲಿ ಏನೆಲ್ಲ ಕೆಲಸ ಬಾಕಿ ಉಂಟು, ಏನೆಲ್ಲ ಕೆಲಸ ಆಗ್ಲಿಕ್ಕೆ ಉಂಟು ಅಂತ. ಇದಕ್ಕೆ ನೀವು ಅಥವಾ ಇದು ಇದಕ್ಕೆ ಬೇರೆಯವರು ಸಹಾಯ ಮಾಡುದಾದ್ರೆ, ಡೊನೇಷನ್ ಮಾಡುದಾದ್ರೆ ಯಾವ ರೀತಿಯಲ್ಲಿ ಸಹಾಯ ಮಾಡ್ಬೋದು ಸರ್?
ಅಂದ್ರೆ Punyakoti ಯಲ್ಲಿ ಈಗ ಒಂದೀಗ ಇದೊಂದು ತಾತ್ಕಾಲಿಕ ಈಗ ದನದೊಂದು ಹಟ್ಟಿ ಉಂಟು. ಈಗ ಅದು ಸದ್ಯಕ್ಕೆ ಈಗ ಒಂದು ಅಷ್ಟ ಪಟ್ಟಿಯ ಒಂದು Goshale ಆಗ್ಬೇಕಂತ ಉಂಟು. ಒಂದು ಯಾರ ದಾನಿಗಳು Goshale ಮಾಡುವಾಗ ಏನ್ ದಾನ ಮಾಡ್ಬೋದು. ಅದಲ್ಲದೆ ಆ ಪಂಚಗವ್ಯ ಚಿಕಿತ್ಸೆ ಆಗ್ತಾ ಉಂಟು. ಆ ಪಂಚಗವ್ಯ ಚಿಕಿತ್ಸೆಗೆ ಒಂದು ಕಟ್ಟಡ ಬೇಕು. ಆ ಕಟ್ಟಡವನ್ನು ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೋದು ಅವರು. ಇಲ್ಲ ಒಂದು ಬಂದವರಿಗೀಗ, ಯಾಕಂದ್ರೆ ಈಗ ಗೋಸೇವೆ ಮಾಡ್ಲಿಕ್ಕಂತ ತುಂಬಾ ಜನ ಫೋನ್ ಮಾಡ್ತಾರೆ, ಇದು ನಿಮ್ಮಲ್ಲಿ ಉಳ್ಕೊಳ್ಳುವಂತ ವ್ಯವಸ್ಥೆ ಉಂಟಾ, ನಾವು ಬಂದು ಗೋಸೇವೆ ಮಾಡ್ತೇವೆ, ಒಂದೆರಡು ದಿನ ಕುತ್ಕೊಳ್ಬೇಕು, ಏನಾದ್ರೂ ವ್ಯವಸ್ಥೆ ಮಾಡಿಕೊಡ್ಬೋದು ಅಂತ. ಅಂದ್ರೆ ನಮ್ಮಲ್ಲಿ ಸದ್ಯದ ಮಟ್ಟಿಗೆ ಆ ವ್ಯವಸ್ಥೆ ಎಲ್ಲ ಇಲ್ಲ ಈಗ ಸದ್ಯಕ್ಕೆ. ಹಾಗಾಗಿ ಅಂತವರಿಗೆ ಒಂದು ಗೋಸೇವೆ ಗೋಸೇವೆ ಮಾಡ್ಲಿಕ್ಕಂತ ಒಂದು ಗೋಸೇವಾ ಧಾಮ ಗೋಸೇವಾ ಧಾಮ ಅಂತ ಒಂದು ಮಾಡ್ಲಿಕ್ಕೆ ಹೊರಟಿದ್ದೇವೆ. ಅಂದ್ರೆ ಬಂದಂತ ಗೋಸೇವಕರು ಅಲ್ಲಿ ಹಾಲ್ಟ್ ಆಗ್ತಾರೆ, ಸ್ಟೇ ಆಗ್ತಾರೆ. ನಂತರ ಬೆಳಿಗ್ಗೆ ಎದ್ದು ಗೋಸೇವೆ ಎಲ್ಲ ಮಾಡಿ ನಂತರ ಅವ್ರು ಹೋಗುವಂತ ಕೆಲಸ ಆಗ್ತದೆ. ಅದಕ್ಕೋಸ್ಕರ ಒಂದು ಆ ಕಟ್ಟಡ ಎಲ್ಲ ಆಗ್ಲಿಕ್ಕೆ ಉಂಟು. ಅದಷ್ಟಲ್ಲದೆ ಈಗ ಸದ್ಯದ ಗೋಶಾಲಾ ನಿರ್ವಹಣೆಗೆ ನಾನು ಆಗ ಇದಕ್ಕಿಂತ ಮೊದಲು ಆಗ ಹೇಳಿದೆ ಮಾತಾಡುವಾಗ, ಆ ಏನಂತ ಹೇಳಿದ್ರೆ ಆ, ಮಾಸಿಕವಾಗಿ ಎರಡು ಲಕ್ಷ ರೂಪಾಯಿ ಖರ್ಚುಂಟು ಗೋಶಾಲೆಗೆ, ವಾರ್ಷಿಕ ಇಪ್ಪತ್ನಾಲ್ಕು ಲಕ್ಷ ಬೇಕೇ? ಆ ಇಪ್ಪತ್ನಾಲ್ಕು ಲಕ್ಷವನ್ನು ಒಂದು ವರ್ಷದಲ್ಲಿ ಒಟ್ಟು ಮಾಡುವುದು ಹೇಗೆ ಅಂತ ಹೇಳಿದ್ರೆ, ಯಾರಾದ್ರೂ ಒಂದು ಹನ್ನೆರಡು ಸಾವಿರ ಕೊಟ್ಟು ಒಂದು ಗೋವನ್ನು ದತ್ತು ತೆಗೆದುಕೊಂಡ್ರೆ, ಇಲ್ಲಾಂದ್ರೆ ಒಂದು ದಿವಸದ ಖರ್ಚು ಒಂದು ಐದು ಸಾವಿರ ರೂಪಾಯಿ ಗೋಶಾಲೆಗೆ ಕೊಟ್ರೆ ಅನುಕೂಲ ಆಗ್ತದೆ ಅಂತ.
ಸರ್, ಈ ಗವ್ಯೋತ್ಪನ್ನದ ಬಗ್ಗೆ ಏನಾದ್ರು ಹೆಚ್ಚಿನ ಇನ್ಫಾರ್ಮೇಶನ್ ಕೊಡ್ಬೋದು ಸರ್?
ಹಾ, ಖಂಡಿತ ಕೊಡ್ಬೋದು. ಈಗ ನಮ್ಮ ಇಲ್ಲಿ ಒಂದು ಶ್ರೀನಿವಾಸ್ ಅಂತ ಇದ್ದಾರೆ, ನಮ್ಮ ಎಲ್ಲ ಪ್ರಾಡಕ್ಟ್ ಅನ್ನು ಆ, ನೋಡ್ಕೊಳ್ಳುವವರು, ಮಾಡುವವರು ಶ್ರೀನಿವಾಸ್ ಅಂತೇಳಿ. ಅವರು ಈ ಬಗ್ಗೆ ನಿಮ್ಗೆ ಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾರೆ. ಬನ್ನಿ ಅವ್ರ ಹತ್ರ ಮಾತಾಡುವ.